ಚಿಕ್ಕಮಗಳೂರು ತಾಲೂಕಿನ ಯಲಗುಡಿಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೇಸಿಗೆ ಶಿಬಿರ ಕಾರ್ಯಕ್ರಮವು ಪ್ರಾರಂಭವಾಗಿದ್ದು ಏಪ್ರಿಲ್ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಹನ್ನೆರಡು ದಿನಗಳ ಕಾಲ ನಡೆಯಲಿದೆ. ಬೇಸಿಗೆ ಶಿಬಿರದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲಾ ಶಿಕ್ಷಕಿ ಗೀತಾ ಅವರು, ಬೇಸಿಗೆ ರಜೆಯಲ್ಲಿ ನಗರ ಪ್ರದೇಶದ ಮಕ್ಕಳು ಬೇಸಿಗೆ ಶಿಬಿರ ಎಂದು ಪುಸ್ತಕ, ಬ್ಯಾಗ್ ಹೊರತಾಗಿ ಮತ್ತೇನನ್ನು ಹೊಸತು ಕಲಿಯಲು ಬಯಸುತ್ತಾರೆ, ಹಾಗೆಯೇ ಆ ಮಕ್ಕಳಿಗೆ ಪೋಷಕರ ಬೆಂಬಲವೂ ಇರುತ್ತದೆ. ಆದರೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ಪರಿಸ್ಥಿತಿ ಹಾಗೆ ಇರುವುದಿಲ್ಲ. ನಮ್ಮ ಶಾಲೆಯ ಮಕ್ಕಳಿಗೆ ಬೇಸಿಗೆ ಶಿಬಿರದ ಅವಕಾಶಗಳು ಸಿಗಬೇಕು. ಮಕ್ಕಳು ಬ್ಯಾಗ್, ಪುಸ್ತಕದ ಹೊರೆ ಇಲ್ಲದೆ ಶಾಲೆಗೆ ಬಂದು ಒರೆಗಾಮಿ, ಕ್ಲೇ ಮಾಡೆಲ್, ಚಿತ್ರಕಲೆ, ಶ್ಲೋಕ, ರಂಗಗೀತೆ, ಲಾವಣಿ, ಮುಖವಾಡ ತಯಾರಿಕೆ, ವಿನೋದ ಆಟಗಳು ಮೊದಲಾದ ಹೊಸ ಹೊಸ ವಿಷಯಗಳನ್ನು ಕಲಿತುಕೊಂಡು ಹೋಗಬೇಕು. ಆ ಮೂಲಕ ಬೇಸಿಗೆ ರಜೆಯ ಸದುಪಯೋಗ ಆಗಬೇಕು ಎನ್ನುವ ಕಾರಣಕ್ಕೆ ಬೇಸಿಗೆ ಶಿಬಿರ ಆಯೋಜಿಸಲಾಗಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಕೆಎಚ್, ಸಹ ಶಿಕ್ಷಕಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಯಲಗುಡಿಗೆ, ಚಿಕ್ಕಮಗಳೂರು ತಾಲೂಕು. ನಮ್ಮ ಶಾಲೆಯಲ್ಲಿ ಇವತ್ತಿನಿಂದ ಅಂದರೆ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹನ್ ಅಂದರೆ ಹನ್ನೆರಡು ದಿನಗಳ ಕಾಲ ಸಮ್ಮರ್ ಕ್ಯಾಂಪ್ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮ ನಗರ ಪ್ರದೇಶದ ಮಕ್ಕಳಿಗೆ ಅವ್ರಿಗೆ ನಾವು ಬೇಸಿಗೆ ಶಿಬಿರವನ್ನ ಹೋಗಬೇಕು, ಹೊಸದನ್ನೇನಾದ್ರೂ ಕಲಿಬೇಕು ಅಂತ ಆಸೆ ಇರುತ್ತೆ. ಮಕ್ಕಳು ಕೂಡ ಆ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಪೋಷಕರು ಸಹ ಬಹಳ ಕಾಳಜಿ ಮುತುವರ್ಜಿಯಿಂದ ಮಕ್ಕಳನ್ನ ಬೇಸಿಗೆ ಶಿಬಿರಕ್ಕೆ ಸೇರಿಸ್ತಾರೆ. ಆದರೆ ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ಆ ಥರ ಅವಕಾಶಗಳು ಸಿಗುವುದಿಲ್ಲ. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ನಮ್ಮ ಶಾಲೆಯ ಮಕ್ಕಳು ಈ ಬೇಸಿಗೆ ಶಿಬಿರದ ಸವಿಯನ್ನ ಸವಿಬೇಕು. ಎಲ್ಲ ಮಕ್ಕಳು ಇಲ್ಲಿ ಬಂದು ಪಠ್ಯಪುಸ್ತಕ, ಬ್ಯಾಗ್ನ ಹೊರತಾಗಿ ಏನಾದ್ರೂ ಹೊಸದನ್ನ ಕಲಿಬೇಕು ಅಂತ ಹೇಳ್ಬಿಟ್ಟು ಈ ಬೇಸಿಗೆ ಶಿಬಿರವನ್ನ ಆಯೋಜನೆ ಮಾಡಿದ್ದೇವೆ. ಆ ಬೇಸಿಗೆ ಕಾಲದಲ್ಲಿ ಈ ಶಿಬಿರ ಆಯೋಜನೆ ಮಾಡಿರೋದು ನಮ್ಮ ಶಾಲೆಯಲ್ಲಿ ತುಂಬಾ ಸಂತಸವನ್ನ ತಂದಿದೆ. ಈ ಬೇಸಿಗೆ ಶಿಬಿರದಲ್ಲಿ ನಮ್ಮ ಶಾಲೆಯಲ್ಲಿ ನಾವು ಓರೆಗಾಮಿ ಇರ್ಬೋದು, ಮಣ್ಣಿನ ಮಾದರಿಗಳಿರ್ಬೋದು, ಮುಖವಾಡಗಳಿರ್ಬೋದು, pulping work, hand writing work, paper cutting work, ರಂಗಗೀತೆಗಳು, ಲಾವಣಿಗಳು, ಶ್ಲೋಕಗಳು, ಹೀಗೆ ಹಲವಾರು ರೀತಿಯ ಚಟುವಟಿಕೆಗಳನ್ನು ನಾವು ಈ ಬೇಸಿಗೆ ಶಿಬಿರದಲ್ಲಿ ಆಯೋಜನೆಯನ್ನ ಮಾಡಿದ್ದೇವೆ. ನಮ್ಮ ಈ ಬೇಸಿಗೆ ಶಿಬಿರಕ್ಕೆ ಪ್ರಮುಖವಾದಂತಹ ಪ್ರಸಿದ್ಧ ವಾಗ್ಮಿಗಳು, ಆಧ್ಯಾತ್ಮಿಕ ಚಿಂತಕ ಚಿಂತಕರು ಹಾಗೆ ಉಪನ್ಯಾಸಕರಾದಂತಹ ನಾಗಶ್ರೀ ತ್ಯಾಗರಾಜ್ ಅವರು ಮೇಡಮ್ ಅವರು ಬರ್ತಾ ಇದ್ದಾರೆ. ಹಾಗೆ ಚಿತ್ರಕಲೆಯಲ್ಲಿ ಪ್ರಸಿದ್ಧರಾದಂತಹ ಚಿತ್ರಕಲಾ ಶಿಕ್ಷಕರಾದಂತಹ ಸತ್ಯಪ್ರಕಾಶ್ ಅವರು, ನಾಗರಾಜ್ ಅವರು, ಹಾಗೆ ಕಾ ನಾಮದೇವ ಕಾಗದಗಾರ ಅವರು, ವಾಣಿಯವರು ಬರ್ತಾ ಇದ್ದಾರೆ. ಹಾಗೆ ಹಿರೇಕೊಳಲೆಯ ಶಿಕ್ಷಕ ಮುಖ್ಯ ಶಿಕ್ಷಕರಾದಂತಹ ಅಣ್ಣನಾಯಕ್ ಅವರು ಸಹ ಸಂಪನ್ಮೂಲ ವ್ಯಕ್ತಿಗಳಾಗಿ, ಖುದ್ದು ನಾನು ಸಹ ಸಂಪನ್ಮೂಲ ವ್ಯಕ್ತಿಯಾಗಿ ಆ ಶಿಬಿರದಲ್ಲಿ ಮಕ್ಕಳಿಗೆ ಹೊಸ ಹೊಸ ಚಟುವಟಿಕೆಗಳನ್ನು ಆಯೋಜನೆ ಮಾಡಿ ಮಕ್ಕಳಿಗೆ ಕಲಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈ ನಮ್ಮ ಈ ಶಿಬಿರದ ಆಯೋಜನೆಗೆ ನಮ್ಮ ಇಲಾಖಾ ಅಧಿಕಾರಿಗಳು ಹಾಗೆ ಅತಿ ಮುಖ್ಯವಾಗಿ India Sudhar Education and Charitable Trust ಅವರ ಸಹಕಾರದಿಂದ ಈ ಶಿಬಿರವನ್ನು ಆಯೋಜನೆಯನ್ನ ಮಾಡಿದ್ದೇವೆ. ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸದಸ್ಯರುಗಳವರ ಸಹಕಾರದಿಂದ ಈ ಶಿಬಿರವನ್ನು ನಾವು ಆಯೋಜನೆಯನ್ನ ಮಾಡಿದ್ದೇವೆ. ಮಕ್ಕಳಿಗೆ ಈ ಬೇಸಿಗೆ ರಜೆಯ ಸವಿಯನ್ನ ಸವಿಬೇಕು, ಹೊಸದೇನಾದ್ರೂ ಕಲಿಬೇಕು ಅಂತೇಳ್ಬಿಟ್ಟು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿರೋದು ತುಂಬ ಸಂತಸ ತಂದಿದೆ. ಆ ಈ ಶಿಬಿರವನ್ನು ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಂತ ಕೇಳ್ತೀವಿ. ಅದಕ್ಕೆ ದೊಡ್ಡವನು ಹೇಳ್ತಾನೆ, ಅಮ್ಮ ಅಮ್ಮ ಅಕ್ಕಿ ಇಡ್ಲಿ ಮಾಡು, ಮಗಳು ಹೇಳ್ತಾಳೆ ರವೆ ಇಡ್ಲಿ ಮಾಡು ಅಂತ ಹೇಳಿ ಅಲ್ವಾ? ಜೊತೆಗೆ ಇಲ್ಲ ಅಕ್ಕಿ ಇಡ್ಲಿ ಹಾಕಿ ಅದ್ರ ಜೊತೆ ವಡೆನೂ ಇಟ್ಕೊಂಡು ಸಾಂಬಾರು ಹಾಕಿ ಚಟ್ನಿನೂ ಹಾಕಿ ಹೀಗೆ ಇಡ್ಲಿನ ಕಟ್ ಮಾಡಿದ್ರೆ, ಈಗ ವಡೆ ಕಟ್ ಮಾಡಿ ಹೀಗೆ ಬಾಯಿಗೆ ಹಾಕೊಂಡ್ರೆ ಎಷ್ಟು ಚಂದ ಆಗತ್ತೆ. ಆಮೇಲೆ ಕಟ್ ಮಾಡಿದ ಇಡ್ಲಿನ ಸಾಂಬಾರಲ್ಲಿ ಹೀಗೆ ಹತ್ಕೋಬೇಕು, ಸಾಂಬಾರ್ ಜೊತೆಗೆ ತಿನ್ಬೇಕು, ಜೊತೆಗೆ ಚಟ್ನಿನೂ ತಾಗಿಸ್ಕೋಬೇಕು. ಚಟ್ನಿ ಜೊತೆಗೆ ಇಡ್ಲಿ ಹಾಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೆ. ಕೊನೆಗೆ ವಡೆ ತಿಂತಾರೆ ಕೆಲವೊಬ್ರು, ಕೆಲವರು ಫಸ್ಟ್ ಇಡ್ಲಿ ತಿಂತಾರೆ, ಆಮೇಲೆ ವಡೆ ತಿಂತಾರೆ, ಜೊತೆಗೆ ಚ ಸಾಂಬಾರನ್ನು ಮುಳುಗಿಸ್ತಾರೆ, ಚಟ್ನಿನೂ ಮುಳುಗಿಸ್ತಾರೆ, ಆಮೇಲೆ ತಿನ್ನೋದು. ಕೆಲವರು ಬರೀ ವಡೆನ ಕೈಯಲ್ಲಿ ಹೀಗೆ ಅದ್ದಿತಾರೆ, ಕೈಯಲ್ಲಿ ತಿಂತಾರೆ. ಕೊನೆ ಈ ಕೊನೆಗೆ ಒಬ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಏ ಯಾವಾಗ್ಲೂ ಮಿಕ್ಸ್ ಮಾಡ್ಕೊಂಡು ತಿನ್ಬಾರ್ದು ಇಡ್ಲಿ ಮತ್ತೆ ವಡೆ ಚಟ್ನಿ ಎಲ್ಲವನ್ನ. ಇಡ್ಲಿ ಸಪ್ರೇಟ್ ಇರಬೇಕು, ವಡೆ ಸಪ್ರೇಟ್ ಇರಬೇಕು, ಚಟ್ನಿ ಬೇರೆ ಬೌಲಲ್ಲಿ ಇರಬೇಕು, ಸಾಂಬಾರ್ ಬೇರೆ ಬೌಲಲ್ಲಿ.
ನಾನು ಹೇಗೆ ಹೆಜ್ಜೆ ಹಾಕ್ತೀನೋ ಆ ಕ್ಲಾಪ್ ಹಾಕ್ಬೇಕು. ನಾನು ಒಂದು ಹೆಜ್ಜೆ ಹಾಕಿದ್ರೆ ಒಂದೇ ಸಲ, ಆಯ್ತಾ? ಇನ್ನೊಂದು ಹೆಜ್ಜೆ ಹಾಕಿದ್ರೆ
ಹ್ಮ್.
ನಾನು ಅಲ್ಲೇ ನಿಂತಿದ್ದೀನಿ. ಚೆನ್ನಾಗಿತ್ತಾ? ನಾಳೆ ಮತ್ತೆ ಪ್ರಾಕ್ಟೀಸ್ ಮಾಡೋಣ, ನೀವು ಮಾಡ್ಬೇಕಲ್ಲ ನಾಳೆಗೆ, ಆಯ್ತಾ? ಯಾರು ಮಾಡ್ತೀರಿ ಈಗ? ಯಾರು ಮಾಡ್ತೀರಿ? ಬಾರೋ ಜೀವನ್, ಎಲ್ಲ ಕ್ಲಾಪ್ ಹಾಕಿ ಅವ್ನು ಮಾಡಿದಾಗೆ. ಹ್ಞೂ
ಓಕೆ.
ಅಣ್ಣ, ಆ ಬಟ್ಟೆಲ್ ಮಾಡ್ಬೇಡಿ, ಈ ಬಟ್ಟೆಲ್ ಮಾಡಿ ಹಿಂಗೆ ನೈಸಾಗಿ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಶೇಖರ್, ಸದಸ್ಯರಾದ ವೆಂಕಟೇಶ್, ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ಚಿಕ್ಕಮಗಳೂರಿನ ಹಿರೇಕೊಳಲೆಯ ಮುಖ್ಯ ಶಿಕ್ಷಕರಾದ ಅಣ್ಣಾ ನಾಯಕ್, ಎಡದಾಳು ಶಾಲೆಯ ಶಿಕ್ಷಕಿ ವಿಮಲಾಕ್ಷಿ, ಸಹಾಯಕರಾದ ರೂಪಿಣಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.